ಇವತ್ತೇನು ಕಾರ್ಯಕ್ರಮದ ಪಾಲ್ಗೊಂಡಿರ್ತಕ್ಕಂಥ, ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಎಲ್ಲರೂ ಹಿರಿಯರು ಇದ್ದಾರೆ, ಅನೇಕರು ನನ್ನ ಮಾರ್ಗದರ್ಶಕರು ಇದ್ದಾರೆ, ನಮ್ಮ ಎಲ್ಲ ಯುವ ಮಿತ್ರರಿದ್ದಾರೆ. ಎಲ್ಲರೂ ನಿಮ್ಮ ಎಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತ ಸ್ವಾಗತವನ್ನು ಕೇಳ್ತೇನೆ. ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಹಿರಿಯರೇ, ಯುವ ಮಿತ್ರರೇ, ಇವತ್ತು ಬಹಳ ಅದ್ಧೂರಿಯಿಂದ ತಾವೆಲ್ಲರೂ ನನ್ನನ್ನು ಬರಮಾಡಿಕೊಂಡು ಇವತ್ತೇನು ಬೆಳಗ್ಗೆಲಿಂದ ತಾವೆಲ್ಲರೂ ಕಾಯ್ದು ಕುಳಿತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾ ಇವತ್ತೇನು ಅವರಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಮೆರವಣಿಗೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಇವತ್ತೇನು ಈ ಮೆರವಣಿಗೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದೀರಾ. ನಾನು ನನ್ನ ವೈಯಕ್ತಿಕವಾಗಿ ನನ್ನ ಕೊನೆಯ ಉಸಿರಿರೋವರೆಗೂ ನಿಮ್ಮೆಲ್ಲರ ಚಿರಋಣಿಯಾಗಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಏನು ಕಳೆದ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮ ಬರಬೇಕಾಗಿತ್ತು, ಜುಲೈ ಇಪ್ಪತ್ತೊಂದು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಸ್ವಾಗತ ಕಾರ್ಯಕ್ರಮವನ್ನು ತಾವೆಲ್ಲರೂ ಹಮ್ಮಿಕೊಂಡಿದ್ರು. ಬರ್ಬೇಕಂತ ಸಂದರ್ಭದಲ್ಲಿ ಏನು ಹೆಲಿಕಾಪ್ಟರು ಮಳೆ ಬಂದು ಮತ್ತೆ ವಾಪಸ್ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ನಾವೆಲ್ಲಿ ಲ್ಯಾಂಡಿಂಗ್ ಆಗಿದ್ವಿ ಅಲ್ಲಿ ಇಲ್ಲಿಂದ ಬರ್ಬೇಕಪ್ಪ ಅಂದ್ರೆ ಸುಮಾರು ಆರೂವರೆ ಏಳು ತಾಸು ಬೇಕಾಗಿತ್ತು. ಮತ್ತೆ ಮುಂದೆ ಮತ್ತೆ ಮರುದಿವಸ ವಿಧಾನ ಪರಿಷತ್ತಿನ ಸದನ ಇತ್ತು. ಅದಕ್ಕಾಗಿ ನಮ್ಮೆಲ್ಲ ಸಿಂಧನೂರು ತಾಲೂಕಿನ ಜನ ಸುಮಾರು ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಅವತ್ತುಗಳು ಪಾಲ್ಗೊಂಡಿದ್ರು. ಅಂತ ಸಂದರ್ಭವನ್ನು ನಾನು ಅವತ್ತು ಬಹಳ ನೋವು ಮಾಡಿಕೊಂಡೆ, ಏನಪ್ಪಾ ಈ ಭಗವಂತ ಹಿಂಗ್ ಮಾಡ್ಬಿಟ್ಟ, ಹಿಂಗಾಯ್ತು ಅಂತೇಳಿ. ಆದ್ರೆ ಇವತ್ತು ನಾವು ಅನ್ಕೊಂಡಿರೋದೊಂದು ಆಗೋದೊಂದು. ಅದಕ್ಕಾಗಿ ನಾನು ತಮ್ಮೆಲ್ಲರಿಗೂ ಕ್ಷಮಾರ್ಪಣೆ ಕೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ.
ಅವತ್ತೇನು ಬಂದ ಬರ್ಲಾರ್ದಂತ ಸಂದರ್ಭದಲ್ಲಿ ಸಾಕಷ್ಟು ಜನ ಸಾಕಷ್ಟು ಮಾತುಗಳನ್ನ ಆಡಿದರು. ಇರ್ಲಿ, ಅವ್ರಿಗೆ ಒಂದೊಂದು ಅಭ್ಯಾಸ ಆಗ್ಬಿಟ್ಟಿದೆ ಅವ್ರಿಗೆ. ಸಿಂಧನೂರು ತಾಲೂಕಿನ ಅಭಿವೃದ್ಧಿ ವಿಚಾರ ಮಾತಾಡ್ರಿ, ಸಿಂಧನೂರು ತಾಲೂಕಿನಲ್ಲಿ ಏನು ಮಾಡ್ಬೇಕು ಎಂಬುದ್ರ ಬಗ್ಗೆ ಮಾತನಾಡ್ರಿ ಅಂತ ಹೇಳಿದ್ರೆ ಅವ್ರಿಗೆ ಬರೀ ಬಸನಗೌಡಂದೇ ಚಿಂತೆ ಆಗಿದೆ. ಅವ್ರಿಗೆ ಬಸನಗೌಡನ ಹೆಸರು ಹೇಳಿಲ್ಲ ಅಂದ್ರೆ ನಿದ್ದೆಗಳು ಬರಲ್ಲ ಅವ್ರಿಗೆ. ಬಸನಗೌಡಂದೇ ಚಿಂತೆ ಆಗಿದೆ. ನಾವೇನು ದೇಶದಲ್ಲಿರ್ತಕ್ಕಂಥ ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಒಬ್ಬ ದೇಶವನ್ನು ಕಾವಲು ಕಾಯ್ತೀನಿ, ನಾ ದೇಶವನ್ನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಅನೇಕ ವಿಚಾರಗಳಲ್ಲಿ ರೈತರ ವಿಚಾರ ಇರ್ಬೋದು, ಯುವಕರ ವಿಚಾರ ಇರ್ಬೋದು, ಮಹಿಳೆಯರ ವಿಚಾರ ಇರ್ಬೋದು, ಏನೇನು ಇವತ್ತು ಹೇಳಿದ್ರು ಯಾವುದನ್ನು ನೆರವೇರಿಸುವಂತ ಕೆಲಸ ಮಾಡಲಿಲ್ಲ. ಬರೇ ಸುಳ್ಳಿನ ಕಂತುಗಳನ್ನ ಕಟ್ಕೊಂತ ಹೋದ್ರು. ನೂರು ಸುಳ್ಳು ಹೇಳಿ ಒಂದು ಸತ್ಯ ಮಾಡೋರು. ಅದ್ರಂಗೆ ಸಿನ್ನೂರಿನಲ್ಲಿ ನಾಯಕರುಗಳು ಆಗಿದ್ದಾರೆ. ಇವತ್ತು ಅವ್ರಿಗೆ ಬೇರೆ ಏನ್ ಕೆಲಸ ಇಲ್ಲ ಮಾಡಾಕ, ಅನೇಕ ಕೆಲಸಗಳು ಇವತ್ತು ನಮ್ಮ ತಾಲೂಕಿನಲ್ಲಿದ್ದಾರೆ. ರೈತರ ವಿಚಾರ, ರೈತರು ಇವತ್ತೇನು ನಾವು ಈ ತುಂಗಭದ್ರಾ ನದಿಯನ್ನು ನಾವೆಲ್ಲ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ ಅಂತ ಪರಿಸ್ಥಿತಿ ನಾವೆಲ್ಲರೂ ಎದುರಿಸ್ತಾ ಇದ್ದೀವಿ. ಏನ್ ಮಳೆ ಆಗ್ಲಿಲ್ಲ, ಏನ್ ಇವತ್ತು ಚಿಕ್ಕಮಗಳೂರಲ್ಲಿ ಶಿವಮೊಗ್ಗಗಳಲ್ಲಿ ಮಳೆ ಆಗ್ಲಿಲ್ಲ, ಮಲೆನಾಡು ಪ್ರದೇಶದಲ್ಲಿ ಅಂದ್ರೆ ನಮ್ಗೆ ಇಲ್ಲಿ ನೀರು ಬರೋದು ಕಷ್ಟ ಇದೆ. ಅಂತ ಪರಿಸ್ಥಿತಿ ನಾವೆಲ್ಲರೂ ಇವತ್ತು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಅಂತ ಕೆಲಸ ಕಾರ್ಯಗಳು ಮಾಡೋ ಬಹಳಷ್ಟಿದಾವೆ ರೈತರದಿರ್ಬೋದು. ಇವತ್ತೇನು ತುಂಗಭದ್ರನ ಅಣೆಕಟ್ಟಿನ ಗೇಟು ಏನು ಹತ್ತೊಂಬತ್ತು ಸುಮಾರು ಎಪ್ಪತ್ತು ಎಪ್ಪತ್ತ ಎಪ್ಪತ್ತೆರಡು ವರ್ಷ ಆಗಿದೆ ಅಣೆಕಟ್ಟು ಕಟ್ಟಿ. ಇವತ್ತು ಆ ಗೇಟ್ ಕಿತ್ಕೊಂಡು ಹೋಗಿದೆ. ಇವತ್ತು ಕೂಡಲೇ ನಾನು ರಾಜ್ಯದ ಉಪಮುಖ್ಯಮಂತ್ರಿಗಳನ್ನ ರಾತ್ರಿ ಎರಡು ಗಂಟೆ ಸಂದರ್ಭದಲ್ಲಿ ನಾನು ಸಂಪರ್ಕಿಸಿದೆ. ಅವ್ರನ್ನ ಹೋಗಿ ಭೇಟಿಯಾದೆ, ಎಲ್ಲಿದ್ದೀರಿ ಅಂತ ಕೇಳಿದಾಗ ಕೂಡಲೇ ನೀವು ನಾಳೆ ಹೊಸಪೇಟೆಗೆ ಬಂದು ನಮ್ಮ ರೈತರ ಜೀವನ ಬದುಕು ಹಾಳಾಗೋಗುತ್ತೆ, ಇವತ್ತು ಎಲ್ಲರೂ ಬೆಳೆಯನ್ನು ಹಚ್ತಾ ಇದ್ದಾರೆ, ನೀರು ಅವಶ್ಯಕತೆ ಇದೆ, ತಾವು ಬರಬೇಕು, ಬಂದು ಇದನ್ನ ಕೂಡಲೇ ಪರಿಹಾರ ಮಾಡಬೇಕು ಅಂತ ಕೇಳಿದಾಗ ನಾನು ಬೇರೆ ಕಡೆ ಇದ್ದೆ, ಅವರು ಬೇರೆ ಕಡೆ ಇದ್ರು, ಅವ್ರದ್ದು ಬೇರೆ ಕಾರ್ಯಕ್ರಮ ಇತ್ತು. ನಮ್ಮ ರೈತರಿಗೋಸ್ಕರ ರೈತರು ಇವತ್ತು ನೋವನ್ನು ಪಡಬಾರ್ದು ಎಂಬ ಉದ್ದೇಶದಿಂದ ಕೂಡಲೇ ಇವತ್ತು ಬೆಂಗಳೂರಿನಿಂದ ಏನಿವತ್ತು ಮುನಿರಾಬಾದ್ ಇವತ್ತೇನು ತುಂಗಭದ್ರಾ ಅಣೆಕಟ್ಟಿಗೆ ಬಂದ್ರು, ಕೂಡಲೇ ನಾನು ಇದ್ದೆ ಅಲ್ಲಿ. ಇವತ್ತು ಎಲ್ಲ ಅಧಿಕಾರಿಗಳನ್ನ ಇವತ್ತೇನು ಅಪಾರ ಏನು ಕಾರ್ಯದರ್ಶಿಗಳಿದ್ದಾರೆ ಅವ್ರನ್ನೂ ಕರ್ಕೊಂಡು ಬಂದ್ರು, ಜೊತೆಗೆ ಸೆಕ್ರೆಟರಿಯನ್ನ ಕರ್ಕೊಂಡು ಬಂದ್ರು, ಚೀಫ್ ಇಂಜಿನಿಯರ್ಗಳನ್ನ ಕರ್ಕೊಂಡು ಬಂದ್ರು, ಅಲ್ಲಿ ಇಂಜಿನಿಯರ್ನ ಕರೆದ್ರು. ಕೂಡಲೇ ಏನು ಒಂದು ಎಷ್ಟು ದಿವಸಗಳಲ್ಲಿ ಕೆಲಸ ಆಗ್ಬೇಕು ಅಂತ ಕೇಳಿದ್ರು. ಅಧಿಕಾರಿಗಳು ಏನೇ ಹೇಳಕ್ ಹೋದ್ರು ಕೂಡ ಅವ್ರು ಒಪ್ಲಿಲ್ಲ. ದಿವಸದಲ್ಲಿ ಇಪ್ಪತ್ನಾಲ್ಕು ಗಂಟೆ ಶಿಫ್ಟ್ ವೈಸ್ ಕೆಲಸ ಮಾಡಿ ಇವತ್ತೇನು ಹೊರಗೆ ನೀರು ಹೋಗ್ತಾ ಇದ್ದಾವೆ, ಸುಮಾರು ತೊಂಬತ್ನಾಲ್ಕು ತೊಂಬತ್ನಾಲ್ಕು ಸಾವಿರ ಕ್ಯೂಸೆಕ್ಸ್ ನಿನ್ನೆ ಹೋಗಿದೆ. ಅಂತ ಸಂದರ್ಭವನ್ನು ಕೂಡಲೇ ಇದನ್ನ ತಯಾರು ಮಾಡ್ಬೇಕಂತ ಹೇಳಿದ್ರು. ನಾಳೆ ಮುಖ್ಯಮಂತ್ರಿಗಳು ಭೇಟಿ ಕೊಡ್ತಾ ಇದ್ದಾರೆ ಅಣೆಕಟ್ಟಿಗೆ. ಮುಖ್ಯಮಂತ್ರಿಗಳು ಬೆಳಗ್ಗೆ ಹನ್ನೊಂದು ಗಂಟೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇವತ್ತು ರೈತರ ಬಗ್ಗೆ ಇರ್ತಕ್ಕಂಥ ಕಾಳಜಿ ಇದು. ಇವತ್ತು ಈಗಾಗಲೇ ಗೇಟನ್ನು ಮಾಡುವಂತ ಕೆಲಸ ಆಗ್ತಾ ಇದೆ. ಏನು ಅರ್ಧ ಅರ್ಧದಷ್ಟು ನಾಳೆ ಆ ಗೇಟನ್ನು ಕೂಡಿಸುವಂತ ಕೆಲಸಗಳು ನಾಳೆ ಮಾಡ್ತಾರೆಂಬ ವಿಶ್ವಾಸ ನನಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅನೇಕ ವಿಚಾರಗಳು ನಮ್ಮ ತಾಲೂಕಿನಲ್ಲಿ ಇದಾವೆ. ಇವತ್ತು ಮಾನ್ಯ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಇವತ್ತೇನು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ ನಡೀತಾ ಇದೆ. ನೀವ್ ಹೇಗ್ ಶಾಸಕರಿದ್ರಿ, ನನಗೂ ಮಾನ್ಯ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು ಎಲ್ಲರ ಆಶೀರ್ವಾದದಿಂದ ನಾನು ಶಾಸಕನಾಗಿ ಆಗಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶಾಸಕರಿಗೆ ಸಾಕಷ್ಟು ಕೆಲಸಗಳ ಸವಾಲಿದೆ, ರೈತರ ಬಗ್ಗೆ ಸವಾಲಿದೆ, ಯುವಕರ ಬಗ್ಗೆ ಸವಾಲಿದೆ, ಮಹಿಳೆಯರ ಬಗ್ಗೆ ಸವಾಲಿದೆ. ಅದ್ರ ಬಗ್ಗೆ ತಾವು ಆಲೋಚನೆ ಮಾಡಬೇಕು. ತಾವು ಏನು ಒಂದು ವರ್ಷ ಶಾಸಕರ ಕಚೇರಿ ಮಾಡಿದ್ದಿಲ್ಲ, ಇವತ್ತು ಶಾಸಕರ ಕಚೇರಿಯಲ್ಲಿ ಖಾಲಿ ಇದೆ ಅಂತ ಹೇಳಿ ನಾನು ಒಂದು ಅರ್ಜಿ ಕೊಟ್ಟೆ. ಒಂದು ವರ್ಷದಿಂದ ಖಾಲಿ ಇದೆ ಸ್ವಾಮಿ, ನಮಗೆ ಅನುಕೂಲ ಮಾಡಿಕೊಡಿ, ನಮ್ಮ ರೈತರು, ಯುವಕರು, ಮಹಿಳೆಯರ ಸಲುವಾಗಿ ಒಂದು ಕಚೇರಿ ಇರ್ಲಿ ಅಂತ ಹೇಳಿ ನಾನು ಕೊಟ್ಟೆ. ನಾನು ಕೊಟ್ಟ ನಂತರ ಎರಡನೇ ತಾರೀಕು ಅವರೊಂದು ಪತ್ರ ಕೊಡ್ತಾರೆ, ಅವರೊಂದು ಪತ್ರ ಕೊಡ್ತಾರೆ ಎರಡನೇ ತಾರೀಕು. ನನಗೂ ಶಾಸಕರ ಕಚೇರಿ ಅದೇ ಬೇಕು, ಕಾಡ ಕಚೇರಿ ಅಂತ ಹೇಳ್ತಾರೆ. ನಾವ್ಯಾರು ಕೆಲವೊಂದು ನಮ್ಮ ಪೇಪರ್ನ ಸ್ನೇಹಿತರು, ಏನು ನಮ್ಮ ಪತ್ರಕರ್ತರ ಸ್ನೇಹಿತರು ಕೆಲವೊಂದು ಸುದ್ದಿ ಬರೆದಿದ್ರು. ನಾವು ಪತ್ತ ಹಾಕುವಂತ ಕೆಲಸ ನಾವು ಮಾಡಿಲ್ಲ, ನಾವು ಬೀಗ ಹಾಕುವಂತ ಕೆಲಸ ಮಾಡಿಲ್ಲ.
ನಮಗೆ ಅಧಿಕೃತವಾಗಿ ಆ ಕಚೇರಿಯನ್ನು ಹ್ಯಾಂಡ್ ಓವರ್ ಮಾಡಿ ಅಧಿಕಾರಿಗಳೇ ಬೀಗ ಹಾಕಿ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಅದ್ರ ಮೇಲೆ ಹೋಗಿ ಬೀಗ ಹಾಕುವಂತ ಕೆಲಸ ಮಾಡ್ತಾರೆ ಇಲ್ಲಿ ಶಾಸಕರು, ಶಾಸಕರ ಮನೆಯವರು. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಒಂದು ವರ್ಷದಿಂದ ಏನ್ ಮಾಡಿದ್ರಿ ಅಂತ ಕೇಳಲಿಕ್ಕೆ ಬಯಸ್ತೇನೆ. ಇರ್ಬೋದು, ನಮ್ಮ ಪಕ್ಷದ ಶಾಸಕರೇ ಇರ್ಬೋದು, ಆದ್ರೆ ತಪ್ಪನ್ನು ಹಿಡಿಯ ಮಾಡಿದಂತ ಸಂದರ್ಭದಲ್ಲಿ ತಾಲೂಕಿನ ಜನ ಇವತ್ತು ರೈತರ ಪರವಾಗಿ, ಯುವಕರ ಪರವಾಗಿ, ಮಹಿಳೆಯರ ಪರವಾಗಿ ಈ ಒಬ್ಬ ನಿಮ್ಮ ಮನೆ ಮಗ ಯಾವತ್ತು ಇರ್ತಾನಂತೇಳಿ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಏನು ಅನೇಕ ವಿಚಾರಗಳನ್ನ ಮಾತಾಡೋವಿದಾವೆ. ಅಭಿವೃದ್ಧಿಯ ವಿಚಾರವಾಗಿ, ರೈತರ ವಿಚಾರವಾಗಿ, ಯುವಕರ ವಿಚಾರವಾಗಿ, ಮಹಿಳೆಯರ ವಿಚಾರವಾಗಿ ನಾನು ಎಲ್ಲ ರೀತಿಯ ಸಹಕಾರವನ್ನು ಶಾಸಕರಿಗೆ ಕೊಡ್ಲಿಕ್ಕೆ ನಿಮ್ಮ ಮುಂದೆ ಎಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಅದ್ರ ಬಗ್ಗೆ ಆಲೋಚನೆ ಮಾಡಿ. ಬರೇ ಬೆಳಗ್ಗೆ ಆದ್ರೆ ಬಸನಗೌಡ ಏನ್ ಮಾಡ್ತಾನ, ರಾತ್ರಿ ಆದ್ರೆ ಬಸನಗೌಡ ಏನ್ ಮಾಡ್ತಾನ ಎಂಬುದನ್ನ ಬಿಡಿ. ಅದನ್ನ ನಮ್ಮ ವಿರೋಧ ಪಕ್ಷದವ್ರು ಏನ್ ಮಾಡ್ತಾ ಇದ್ದಾರೆ, ದಳದವ್ರು ಇರ್ಬೋದು, ಬಿಜೆಪಿ ಇರ್ಬೋದು, ಅದ್ರ ಬಗ್ಗೆ ಆಲೋಚನೆ ಮಾಡುವಂತ ಕೆಲಸ ನೀವು ಮಾಡಿ. ಹಿರಿಯರಿದ್ದೀರಿ, ಇವತ್ತು ನಾಲ್ಕು ಸತಿ ಶಾಸಕರಾಗಿದ್ದೀರಿ. ಇವತ್ತು ತಾವು ಮುಂದೆ ಇಂಥ ಕೆಲಸಗಳು ಮಾಡಂಗಿಲ್ಲ ಎಂಬ ಭರವಸೆ ನನಗಿದೆ. ಅಭಿವೃದ್ಧಿ ವಿಚಾರ ಬಂದಾಗ ಸಿಂಧನೂರಿನ ಜನರ ಪರವಾಗಿ ನಾನು ಮುಂಚೂಣಿಯಲ್ಲಿ ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಂಧುಗಳೇ, ಏನು ನಾವು ನವ ಸಂಕಲ್ಪ ನವ ಸಿಂಧನೂರು ಅಂತೇಳಿ ಈಗಾಗಲೇ ತಾಲೂಕಿನಾದ್ಯಂತ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ವಿ. ಅನೇಕ ವಿಚಾರಗಳು ಜನರ ಮುಂದೆ ಎತ್ತಿಟ್ಟುವಂತ ಕೆಲಸ ಮಾಡಿದ್ವಿ. ಇವತ್ತು ಅನೇಕ ವಿಚಾರಗಳು ಇವತ್ತು ತಾಲೂಕಿನಲ್ಲಿ ಇದಾವೆ. ನಾನು ಕೂಡ ಭರವಸೆ ಕೊಟ್ಟು ಬಂದಿದ್ದೆ. ಸೆಂಟ್ರಲ್ ಸ್ಟೇಟ್ ಫಾರ್ಮ್ ನಲ್ಲಿ ಏಳು ಸಾವಿರದ ಎಂಟುನೂರು ಎಕರೆ ಇದೆ, ಏಳು ಸಾವಿರದ ಎಂಟುನೂರು ಎಕರೆ ಇದೆ, ಏಳು ಸಾವಿರದ ಎಂಟುನೂರು ಎಕರೆ ಇವತ್ತು ಸೆಂಟ್ರಲ್ ಸ್ಟೇಟ್ ಫಾರ್ಮ್ ನ ಕೇಂದ್ರ ಸರ್ಕಾರದ ಅಡಿಯಲ್ಲಿದೆ. ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ. ನಮ್ಮ ಕೊಪ್ಪಳ ಲೋಕಸಭಾ ಸಂಸದರಾಗಿರ್ತಕ್ಕಂಥ ರಾಜಶೇಖರ್ ಇಟ್ನಾಳ್ ಅವರು, ರಾಯಚೂರಿನ ಸಂಸದರಾಗಿರ್ತಕ್ಕಂಥ ಕುಮಾರ್ ನಾಯಕ್ ಅವರು ಜೊತೆಗೂಡಿ ಹೋಗಿ ಏನಿವತ್ತು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳು ಶಿವರಾಜ್ ಸಿಂಗ್ ಚೌಹಾಣ್ ಏನು ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದಾರೆ, ಅವ್ರ ಹತ್ರ ಹೋಗಿ ಸುಮಾರು ಒಂದು ಅರ್ಧ ಗಂಟೆಗಳ ಜೊತೆ ಚರ್ಚೆ ಮಾಡಿದೆ. ಇವತ್ತು ನಮ್ಮಲ್ಲಿ ಏಳು ಸಾವಿರದ ಎಂಟುನೂರು ಎಕರೆ ಇದೆ ಸ್ವಾಮಿ, ನೀವೊಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿಯಲ್ಲಿ ಮಾಡಬೇಕು, ಇಡೀ ನಮ್ಮ ಹಿಂದುಳಿದ ಪ್ರದೇಶವಾಗಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕಕ್ಕೆ ಅನುಕೂಲ ಆಗುತ್ತೆ ಎಂಬ ಒಂದು ಹೇಳಿದೆ. ನನ್ನ ಧ್ವನಿಯಾಗಿ ಇವತ್ತು ಇಬ್ಬರು ಎಂ ಪಿ ಅವರು ಇಲ್ಲ, ನೀವು ಕೇಳ್ತಕ್ಕಂಥದ್ದು ಉತ್ತಮವಾಗಿದೆ, ರೈತರಿಗೆ ಅನುಕೂಲ ಆಗುತ್ತೆ, ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗುತ್ತೆ, ಮಹಿಳೆಯರಿಗೆ ಅನುಕೂಲ ಆಗುತ್ತೆ ಎಂಬುದನ್ನ ಇವತ್ತು ಇಬ್ರು ಎಂ ಪಿ ಅವರು ಹೇಳಿದ್ರು. ಹೇಳಿದಂತಹ ಸಂದರ್ಭದಲ್ಲಿ ಇವತ್ತು ಶಿವರಾಜ್ ಸಿಂಗ್ ಚೌಹಾಣ್ ಅವ್ರು ಭೇಟಿಯಾದಾಗ ಅವರು ಅದಕ್ಕೆ ಒಳ್ಳೆ ರೀತಿಯಿಂದ ಸ್ಪಂದನೆ ಮಾಡಿ ಇದನ್ನ ನಾನು ಖಂಡಿತವಾಗ್ಲೂ ಕೈ ಎತ್ತಿಕೊಳ್ಳುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕೆ ಬೈದು ಹೇಳಿದ್ರು ಸಚಿವರು. ಇನ್ನು ಏನು ವಿಧಾನ ಪರಿಷತ್ ಏನು ಆಯ್ಕೆ ಮಾಡುವಂತ ಸಂದರ್ಭದಲ್ಲಿಗಳು ಅನೇಕ ಜನರು, ಅನೇಕ ಶಾಸಕ ಮಿತ್ರರು ಇವತ್ತು ನನಗೆ ಕೊಡಬಾರ್ದು ಎಂಬ ಗಟ್ಟಿ ದನಿಯನ್ನು ಎತ್ತುವಂತ ಕೆಲಸಗಳು ಮಾಡಿದರು. ಬಸನಗೌಡರು ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಅಂತೇಳಿ ಗಟ್ಟಿ ದನಿ ಎತ್ತುವಂತ ಕೆಲಸಗಳು ಮಾಡಿದರು. ಇವತ್ತು ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತೇನು ಇಲ್ಲಿ ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇವತ್ತೇನು ನಮ್ಮ ರಾಜಕೀಯ ಗುರುಗಳು ಇವತ್ತು ನನಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಬ್ಬ ತಮ್ಮನ ತರ ನನ್ನ ಜೊತೆಗೆ ನಿಂತು ಇವ್ರಿಗೆ ಅನ್ಯಾಯ ಆಗಿದೆ, ಬಸನಗೌಡರಿಗೆ ಅನ್ಯಾಯ ಆಗಿದೆ, ಯಾವುದೇ ಕಾರಣಕ್ಕೂ ಇದು ತಪ್ಪಬಾರ್ದು, ವಿಧಾನ ಪರಿಷತ್ ಸದಸ್ಯ ಆಗ್ಲಿಕ್ಕೆ ಅವರು ಪ್ರಮುಖ ಕಾರಣೀಕರ್ತರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇವತ್ತೇನು ಅನೇಕ ವಿಚಾರಗಳನ್ನು ಮಾತಾಡವಿದ್ದಾವೆ. ಇವತ್ತೇನು ನಮ್ಮ ನವಸಂಕಲ್ಪ ನವಸಿಂಧನೂರಿನ ಈಗಾಗಲೇ ಡಿಪ್ಲೊಮೊ ಕಾಲೇಜ್ ಆಗ್ಬೇಕು ಅಂತೇಳಿ ಸದನದಲ್ಲಿ ಧ್ವನಿ ಎತ್ತಿ ಅಲ್ಲಿ ಶಿಕ್ಷಣ ಸಚಿವರಿಗೆ ಸುಧಾಕರ್ ಅವರಿಗೆ ಮನವಿ ಮಾಡಿಕೊಟ್ಟಾಗ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಮ್ಗೆ ಆಗಿರ್ತಕ್ಕಂಥ ಡಿಪ್ಲೊಮೊ ಕಾಲೇಜ್ ವಾಪಸ್ ಹೋಗಿದೆ. ಯಾಕೆ ವಾಪಸ್ ಹೋಗಿದೆ? ಸಿಂಧನೂರಿನಲ್ಲಿ ಜಾಗ ಕೊರತೆ ಇದೆ, ಸರ್ಕಾರದ ಜಾಗ ಕೊರತೆ ಇದೆ ಅಂತ ಹೇಳಿ ವಾಪಸ್ ಹೋಗಿದೆ. ಏನ್ ಸ ನಾನು ಕೇಳಿದವ್ರನ್ನ ಮಂತ್ರಿಗಳನ್ನ, ನಮ್ಮ ಸಿಂಧನೂರಿನಲ್ಲಿ ಯಾವುದು ಜಾಗ ಕೊರತೆ ಇಲ್ಲ, ನಿಷ್ಕಾಳಜಿಯಿಂದ ಇದು ಹೋಗಿದೆ, ಮತ್ತೆ ಪುನರ್ ನೀವು ಕೊಡ್ಲೇಬೇಕು. ಇದೆಲ್ಲ ನಮ್ಮ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತೇನು ಬಳ್ಳಾರಿ ಇರ್ಬೋದು, ಸಿರುಗುಪ್ಪ ಇರ್ಬೋದು, ಗಂಗಾವತಿ ಇರ್ಬೋದು, ಕೊಪ್ಪಳ ಇರ್ಬೋದು, ರಾಯಚೂರು ಇರ್ಬೋದು, ಪಕ್ಕದಲ್ಲಿ ಮಸ್ಕಿಯಲ್ಲಿ ಡಿಪ್ಲೊಮಾ ಕಾಲೇಜ್ ಆಗಿದೆ. ನಮ್ಮ ತಾಲೂಕಿಗೆ ನೀವು ಕೊಡ್ಲೇಬೇಕು ಅಂತ ಹೇಳಿದಾಗ ಖಂಡಿತವಾಗ್ಲೂ ನಾವೊಂದು ಸಮಿತಿ ರಚನೆ ಮಾಡಿ ಅದನ್ನ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಹೇಳಿರ್ತಕ್ಕಂಥವ್ರು ಇವತ್ತು ಎಂ ಸುಧಾಕರ್ ಅವರು. ಇದಕ್ಕೆ ಪ್ರತಿಯೊಂದು ಕೆಲಸಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇದನ್ನ ಧ್ವನಿಗೂಡಿಸುವಂತ ಕೆಲಸ ಮಾಡಿ ಸಿಂಧನೂರಿಗೆ ಕೂಡಲೇ ಡಿಪ್ಲೊಮಾ ಕಾಲೇಜನ್ನ ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳಿ ಇವತ್ತು ಹೇಳಿರ್ತಕ್ಕಂಥ ಕೀರ್ತಿ ಇವತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ ಸಲ್ಲುತ್ತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಇವತ್ತೇನು ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಇವತ್ತೇನು ಲಾ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಇವತ್ತೇನು ಪ್ಯಾರಾಮೆಡಿಕಲ್ ಕಾಲೇಜ್ ಇಲ್ಲ, I T I college ಇಲ್ಲ. ಇವತ್ತೇನು ರೈತರು ತುಂಗಭದ್ರಾ ನದಿಯನ್ನು ನಂಬಿ ನಿಂತಿದ್ದಾರೆ. ಇದಕ್ಕೆ ಪರ್ಯಾಯ ಏನೆಂಬುದ್ರ ಬಗ್ಗೆ ಮಾತಾಡ್ತಂದ್ರೆ ನವಲಿ ಜಲಾಶಯ ಅಂತಾರೆ. ಸುಮ್ಮನೆ ರೈತರಿಗೆ ದಿಕ್ ದಿಕ್ ತಪ್ಪಿಸುವಂತದ್ದು ಮಾಡ್ತಾ ಇದ್ದಾರೆ. ನಮ್ಮವರು, ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ಪ್ರಾಮಾಣಿಕವಾಗಿ ನವಲಿ ಜಲಾಶಯ ಬಗ್ಗೆ ಆಸಕ್ತಿ ಇದೆ. ಅಲ್ಲಿ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ಅದಕ್ಕೆ ನಾನು ಎಲ್ಲ ರೈತ ಮುಖಂಡರನ್ನ ಸಂಪರ್ಕ ಮಾಡ್ತೀನಿ. ನಮ್ಮ ತಾಲೂಕಿನಲ್ಲಿ ಯಾವ ರೀತಿ ಇವತ್ತು ನಾವು ನೀರಾವರಿ ಪ್ರದೇಶ ಮಾಡ್ಬೋದು, ಇವತ್ತು ಯಾವ ರೀತಿ ನಾವು ಕೆರೆ ತುಂಬಿಸುವಂತದ್ದು ಮಾಡ್ಬೋದು, ಅವ್ರನ್ನು ಕೆಲವೊಂದಷ್ಟು ಎಲ್ಲ ರೈತರ ಮುಖಂಡರನ್ನ ಕರೆದು ನಮ್ಮ ನಾವು ರೈತಾಪಿ ವರ್ಗದವರಿದ್ದೀವಿ ಹೆಚ್ಚಾಗಿ, ಅವರನ್ನ ಉಳಿಸುವಂತ ಕೆಲಸ, ಬೆಳೆಸುವಂತ ಕೆಲಸ, ಒಬ್ಬ ರೈತನ ಮಗನಾಗಿ ಪ್ರಾಮಾಣಿಕವಾಗಿ ರೈತರ ಜೊತೆಗಿರುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಇವತ್ತೇನು ನಮ್ಮ ಯುವಕರು ಓದಿದ ನಂತರ ಇವತ್ತು ಎಲ್ಲೋ ಬೇರೆ ಊರುಗಳಲ್ಲಿ ಲಾಗ ಓದಬೇಕಂದ್ರೆ ಬೇರೆ ಊರಿಗೆ ಹೋಗ್ಬೇಕು, ಇಂಜಿನಿಯರಿಂಗ್ ಓದ್ಬೇಕಂದ್ರೆ ಬೇರೆ ಊರಿಗೆ ಹೋಗ್ಬೇಕು, ಡಿಪ್ಲೊಮಾ ಓದ್ಬೇಕಂದ್ರೆ ಬೇರೆ ಊರಿಗೆ ಹೋಗ್ಬೇಕು, ಯಾವ್ದಾದ್ರು ನರ್ಸಿಂಗ್ ಓದ್ಬೇಕಂದ್ರೆ ಬೇರೆ ಊರಿಗೆ ಹೋಗ್ಬೇಕು, I T I ಓದ್ಬೇಕಂದ್ರೆ ಬೇರೆ ಊರಿಗೆ ಹೋಗ್ಬೇಕು. ಇಂಥ ಪರಿಸ್ಥಿತಿ ನಮ್ಮ ಸಿಂಧನೂರಿನಲ್ಲಿದೆ. ಇವತ್ತು ಯುವಕರ ಉಜ್ವಲ ಭವಿಷ್ಯಕ್ಕಾಗಿ ಇವನ್ನೆಲ್ಲರೂ ಏನೇನು ಹೇಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ನಮ್ಮ ಸರ್ಕಾರ ಇದರ ಒಳಗಡೆ ಪ್ರಾಮಾಣಿಕವಾಗಿ ಇದಕ್ಕೊಂದು ರೂಪ ಬರಿತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಇವತ್ತು ಏನು ಬಹಳ ಉತ್ಸವದಿಂದ ನಮ್ಮ ಯುವಕರು, ಹಿರಿಯರು ಇವತ್ತೇನು ದೊಡ್ಡ ಮಟ್ಟದಲ್ಲಿ ಸೇರಿ ಮೆರವಣಿಗೆ ಮಾಡಿದ್ರಿ. ಇದೊಂದು ನನಗೆ ದೊಡ್ಡ ಜವಾಬ್ದಾರಿಯಾಗಿದೆ, ದೊಡ್ಡ ಸವಾಲಿದೆ. ಇವತ್ತೇನು ದೊಡ್ಡ ಸವಾಲಿದೆ. ನಾನು ನಿಮ್ಮೆಲ್ಲರ ಮುಂದೆ ಒಂದು ಮಾತು ಕೊಡ್ತೇನೆ. ನಾನು ನಿಜವಾಗ್ಲೂ ದೇವರು ದೇವ್ರ ಸತ್ವಾಗ್ಲೂ ನಾನು ದೇಶದ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಯಾಕೆ ಇಡಬೇಕು ಅಂದ್ರೆ, ಇವತ್ತೇನು ಸುಳ್ಳನ್ನು ಸತ್ಯ ಮಾಡುವಂತ ಕೆಲಸ ಅನೇಕ ನಾಯಕರುಗಳು ಇವತ್ತು ಸಿಂಧನೂರಿನಲ್ಲಿ ಉದ್ಭವಿಸಿದ್ದಾರೆ. ಯಾವ ಸತ್ಯ ಯಾವುದು ಸುಳ್ಳನ್ನು ಅದ್ರ ಬಗ್ಗೆ ಜನರಿಗೆ ತೋರಿಸುವಂತ ಕೆಲಸ, ಮಾಡುವಂತ ಕೆಲಸ ಪ್ರಾಮಾಣಿಕವಾಗಿ ನಿಮ್ಮ ಮನೆಯ ಮಗನಾಗಿ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಸಾಕಷ್ಟು ಹೊತ್ತಿನಿಂದ ಬೆಳಗ್ಗೆಲಿಂದ ತಮ್ಮ ತಮ್ಮ ಊರುಗಳಿಂದ ಬಂದಿದ್ರಿ. ಸಾಕಷ್ಟು ಹೊತ್ತಿನಿಂದ ತಾವೆಲ್ಲರೂ ಕಾದು ಕುಳಿತಿದ್ದೀರಿ, ಮೆರವಣಿಗೆಯಲ್ಲಿ ಬಂದಿದ್ದೀರಿ, ತಾವೆಲ್ಲರೂ ದಣದಿದ್ದೀರಿ. ನಾನು ಎಲ್ಲರಿಗೂ ವಿಶೇಷವಾಗಿ ನಾನು ಒಂದು ಕೋಟಿ ನಮಸ್ಕಾರಗಳು ಹೇಳಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೀನಪ್ಪ ಅಂದ್ರೆ ನಮ್ಮ ತಾಲೂಕಿನ ರೈತರು, ಯುವಕರು, ಮಹಿಳೆಯರು, ಎಲ್ಲ ಹಿರಿಯರ ಆಶೀರ್ವಾದದಿಂದ ಇವತ್ತು ನನ್ನನ್ನು ನೀವು ಮೇಲ್ಮಟ್ಟಕ್ಕೆ ಏರಿಸಿದಿರಿ. ಇದು ನನ್ನೊಬ್ಬನೇ ಸಾಧನೆ ಅಲ್ಲ, ಇಡೀ ತಾಲೂಕಿನ ಜನರ ಸಾಧನೆ. ನೀವೆಲ್ಲರೂ ಯಾವತ್ತಿದ್ರು ನನಗೆ ಅಧಿಕಾರ ಇರ್ಲಿ, ಅಧಿಕಾರ ಇಲ್ಲದೆ ಹೋಗ್ಲಿ, ನಾನು ಯಾವತ್ತಿದ್ರು ನಿಮ್ಮ ಮನೆ ಮಗ, ನಿಮ್ಮ ಜೊತೆಗೆ ಒಬ್ಬನಾಗಿರ್ತೀನಿ ಹೊರತು ಈ ಅಧಿಕಾರಕ್ಕಾಗಿ ಅಂಟಿಕೊಂಡಿರುವ ಮನುಷ್ಯ ನಾನಲ್ಲ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಅಧಿಕಾರ ಇರುತ್ತೆ ಹೋಗುತ್ತೆ, ಆದ್ರೆ ನನ್ನ ಕೊನೆ ಉಸಿರಿರೋವರೆಗೂ ನೀವೆಲ್ಲ ತಾಲೂಕಿನ ಜನ ಒಬ್ಬ ಮನೆ ಮಗನಾಗಿ, ನಿಮ್ಮ ಅಣ್ಣನಾಗಿ, ತಮ್ಮನಾಗಿ ನನ್ನ ನೋಡ್ಕೊಳ್ಳಿ. ನಿಮ್ಮನ್ನ ಉಳಿಸುವಂತ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ರೈತರ ಮಕ್ಕಳು ರೈತರಾಗ್ತಾ ಇದ್ದಾರೆ, ಏನ್ ಡಾಕ್ಟರ್ ಮಕ್ಕಳು ಡಾಕ್ಟರ್ಗಳು ಆಗ್ತಾ ಇದ್ದಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾ ಇದ್ದಾರೆ. ಇವತ್ತು ನಮ್ಮ ರೈತ ವರ್ಗಗಳು ಮೇಲೆತ್ತುವಂತ ಕೆಲಸ ಆಗ್ಬೇಕಾಗಿದೆ. ಎಲ್ಲರ ಜೊತೆಗೆ ಇರುವಂತ ಕೆಲಸ. ಇವತ್ತೇನು ಬೇರೆ ಊರುಗಳಲ್ಲಿ ನಮ್ಮ ಓದಿರ್ತಕ್ಕಂಥ ಯುವಕರು ಬೇರೆ ಊರುಗಳಲ್ಲಿ ಕೆಲಸ ಮಾಡುವಂತ ಸಂದರ್ಭಗಳಿದೆ. ಸಿಂಧನೂರು ಇರ್ಬೋದು, ಮಸ್ಕಿ ಇರ್ಬೋದು. ಇವತ್ತು ಇಲ್ಲಿ ಉದ್ಯೋಗ ಮಾಡಲಿಕ್ಕೆ ಯಾವುದು ಕಂಪನಿಗಳಿಲ್ಲ.
ಅಂತಂತ ದೊಡ್ಡ ಕಂಪನಿಗಳನ್ನ ತರುವಂತ ಕೆಲಸ ಮುಂದಿನ ದಿನಗಳಲ್ಲಿ ಇವತ್ತೇನು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರು, ಸಚಿವರ ನೇತೃತ್ವದಲ್ಲಿ ಅವ್ರಿಗೆಲ್ಲ ಮನವೊಲಿಸಿ ಏನ್ ಸಾಧ್ಯತೆ ಆಗುತ್ತೆ ಅದನ್ನ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಯುವಕರಿಗೋಸ್ಕರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇವತ್ತೇನು ನಾನು ಕೊನೆಯದಾಗಿ ನನ್ನ ಮಾತುಗಳು ಹೇಳಿ ವಿರಾಮ ಹೇಳ್ತೇನೆ. ನನ್ನ ಕಾರ್ಯಕರ್ತರಿಗಾಗ್ಲಿ, ನನ್ನ ಜನರಿಗಾಗ್ಲಿ, ನಾನಿಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳಲಿಕ್ಕೆ ಬಯಸ್ತೇನೆ. ಪೊಲೀಸ್ ಅಧಿಕಾರಿಗಳು ಇರ್ಬೋದು, ತಾಲೂಕಾ ದಂಡಾಧಿಕಾರಿ ಇರ್ಬೋದು, ಇಲ್ಲಿ ಮುನ್ಸಿಪಾಲಿಟಿ ಕಮಿಷನರ್ ಇರ್ಬೋದು, ಸರ್ಕಾರಿ ಆಸ್ಪತ್ರೆ ವೈದ್ಯರು ಇರ್ಬೋದು, ನನಗೆ ನಿಮ್ಮ ಕಡೆಯಿಂದ ಒಂದ್ ರೂಪಾಯಿ ಲಂಚ ಬೇಡ. ನಮ್ಮ ತಾಲೂಕಿನ ಜನ ಇವತ್ತು ಏನು ನೀವೇನಾದ್ರೂ ನಮ್ಮ ತಾಲೂಕಿನ ಜನರಿಗೆ ಕೊಟ್ಟಾಗ, ತೊಂದರೆ ಕೊಟ್ಟಾಗ ನಾನು ನಿಮ್ಮೆಲ್ಲರಿಗೆ ಈ ವೇದಿಕೆ ಸಮ್ಮುಖದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅನೇಕರು ತಾಲೂಕು ಆಫೀಸ್ಗೆ ಹೋದ್ರೆ ಪಾಣಿ ತೆಗಿಬೇಕಪ್ಪ ಅಂದ್ರೆ ಸುಮಾರು ಹೊತ್ತು ನಿಲ್ತಾರೆ, ಮುಟೇಷನ್ಗೆ ಸುಮಾರು ಹೊತ್ತು ನಿಲ್ತಾರೆ, ಮುನ್ಸಿಪಾಲ್ಟಿಗೆ ಹೋದ್ರೆ ಫಾರಂ ನಂಬರ್ ತ್ರೀ ತೆಗಿಬೇಕಾದ್ರೆ ಬಹಳ ಹೊತ್ತು ನಿಲ್ತಾರೆ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ರೆ ನೋಡ್ಲಿಕ್ಕೆ ಡಾಕ್ಟರ್ಗಳು ಸಿಗಂಗಿಲ್ಲ. ಬಡವರ ಪರಿಸ್ಥಿತಿ ಇದೆ. ನಾನೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ ಅಧಿಕಾರಿಗಳಿಗೆ ಈ ಸಮ್ಮುಖದಲ್ಲಿ, ನೀವೇನಾದ್ರೂ ಬಡವರ ಪರ, ಇವತ್ತು ಎಲ್ಲ ವರ್ಗದ ಜನರ ಪರವಾಗಿ ನೀವೇನಾದ್ರೂ ನಿಲ್ಲಿಲ್ಲ ಅಂದ್ರೆ ನಮ್ಮ ತಾಲೂಕಿನಲ್ಲಿ ನೀವು ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇರ್ಲಿ, ಬೇರೆ ಹೇಳ್ಬೋದು, ಬಸವನಗೌಡ ಮಾತು ಕೇಳ್ಬೇಡ್ರಿ ನೀವಂತ ಎಲ್ಲ ಅಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವು ಇಲ್ಲಿರ್ತಕ್ಕಂಥದ್ದು ಎರಡು ವರ್ಷ ಮೂರು ವರ್ಷ ಬೇರೆ ತಾಲೂಕುಗಳಲ್ಲಿ ವರ್ಗ ಆಗಿ ಹೋಗ್ತೀರಿ, ಆದ್ರೆ ನಾನೊಬ್ಬ ಶಾಸಕನಾಗಿದ್ದೇನೆ ಅಂತೇಳಿ ನೀವೆಲ್ಲರೂ ಮರಿಬೇಡ್ರಿ ಅಂತೇಳಿ ನಾನು ಈ ಈ ಸಮ್ಮುಖದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೀವೇನಾದ್ರೂ ತಪ್ಪು ದಾರಿ ಹೆಜ್ಜೆ ಇಟ್ರೆ ನಮ್ಮ ತಾಲೂಕಿನ ಜನರ ಜೊತೆಗೆ, ತಾಲೂಕಿನ ಜನರ ಜೊತೆ ನಿಂತು ನಿಮ್ಮನ್ನ ಏನಿವತ್ತೇನು ತಾಲೂಕಾ ಅಧಿ ತಾಲೂಕು ಆಫೀಸ್ ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಅಲ್ಲ ಎಲ್ಲ ತಾಲೂಕಾ ಕಚೇರಿಗಳು ಇರ್ಬೋದು, ಅವ್ರ ಜೊತೆಗೆ ನಿಂತು ಅನಿವಾರ್ಯ ಪರಿಸ್ಥಿತಿ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಮಾನ್ಯ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ ಹೇಳಿ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವತ್ತೇನು ನನಗೆ ವಿಧಾನ ಪರಿಷತ್ ಸದಸ್ಯನಾಗಿ ಒಂದು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೆ ನಿಮ್ಮೆಲ್ಲ ತಾಲೂಕಿನ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ಇವತ್ತು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಯಾವ ಅಧಿಕಾರಿಗಳಿಂದ ಕೂಡ ನಾನು ಒಂದು ರೂಪಾಯಿ ನಿರೀಕ್ಷೆ ಮಾಡಂಗಿಲ್ಲ. ನನ್ನ ರಾಜಕೀಯ ಕೊನೆ ಉಸಿರಿವರೆಗೂ ನಮ್ಮ ತಾಲೂಕಿನಲ್ಲಿ ಶುದ್ಧ ಕೈಲಿಂದ ನಾನು ಹೋಗ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅನೇಕ ಸವಾಲುಗಳಿದಾವೆ, ನಮ್ಮ ತಾಲೂಕಿನಲ್ಲಿ ಸವಾಲುಗಳಿದಾವೆ, ಜಿಲ್ಲೆಯಲ್ಲಿ ಸವಾಲುಗಳಿದಾವೆ. ರೈತರ ವಿಚಾರ ಇರ್ಬೋದು, ಯುವಕರ ವಿಚಾರ ಇರ್ಬೋದು, ಮಹಿಳೆಯರ ವಿಚಾರ ಇರ್ಬೋದು, ತಾಲೂಕಿನ ಅಭಿವೃದ್ಧಿ ವಿಚಾರ ಇರ್ಬೋದು. ಎಲ್ಲರೂ ನಾನು ಕ್ರಮಬದ್ಧವಾಗಿ ನಿಲ್ತೇನೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನಿಮ್ಮ ಮನೆಯ ಮಗನ ಜೊತೆ ಇರಲಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಸಾಕಷ್ಟಿಂದ ಬಂದು ಕಾಯ್ದಿದ್ದೀರಿ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇವತ್ತೇನು ಕಾರ್ಯಕರ್ತರು ಎಲ್ಲರೂ ಸುಮಾರು ದಿವಸಗಳಿಂದ ಎರಡು ಕಾರ್ಯಕ್ರಮಗಳನ್ನ ತಾವು ಮಾಡಿದಿರಿ. ಎರಡು ಕಾರ್ಯಕ್ರಮ ಮಾಡಿ ಏನು ಇವತ್ತು ಬಹಳ ಅದ್ದೂರಿ ಎಂದು ಕೂಡ ಎರಡು ಕಾರ್ಯಕ್ರಮ ಮಾಡಿದಿರಿ. ನನ್ನ ತಂದೆಯವ್ರನ್ನ, ನಮ್ಮ ಅಣ್ಣವ್ರನ್ನ ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸನ್ಮಾನ ಮಾಡಿದ್ರಿ. ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿ ಇರ್ತೇನೆ ಅಂತೇಳಿ ಮತ್ತೊಮ್ಮೆ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.